ಎಲ್ಲರಿಗೂ ನಮಸ್ತೆ. ನನ್ನ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತೂ ಕೂಡ ನಾನು ಟೆರೆಸ್ ಮೇಲೇ ನನ್ನ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಏನು ಕ ಓಕೆನಾ, ಹಿಂಗಿರುತ್ತೆ ಆಯಿತಾ ಬಿಸಿಲು, ವಾವ್ ಅನ್ನೋ ಮಟ್ಟಿಗೆ ಬಿಸಿಲು ಇರುತ್ತೆ. ಆದರೆ ನಾನು ಬಟ್ಟೆ ಒಣಗಾಕ್ತಿದ್ದಂಗೆ ದರಿದ್ರ ಮೋಡ ಬಂದ್ಬಿಡುತ್ತೆ, ಕಪಿ ಮುಂಡದು. ಸಾರಿ, ನಾನು ಬಟ್ಟೆ ಒಣಗಾಕ್ತಿದ್ದಂಗೆ ಕರ್ಮಕ್ಕೆ ಮೋಡ ಬರುತ್ತೆ. ಎಷ್ಟು ಹಿಂಸೆ ಅಂದರೆ ಹಾಕ್ಬೇಕು, ಹಿಂದುಗುಂಟ ಎತ್ಕೊಬೇಕು. ಅದಕ್ಕೆ ಸ್ವಲ್ಪ ವೆಯ್ಟ್ ಮಾಡೋದ ಅಂತ ಹೇಳಿ ಕಾಯ್ತಾ ಇದ್ದೀನಿ, ಬರುತ್ತಾ ಇಲ್ವಾ ಗ್ಯಾರಂಟಿ ಇಲ್ವಲ್ಲ ಅದಕ್ಕೆ. ಮತ್ತು ನಾನು <coughs> ದೇವಸ್ಥಾನಕ್ಕೆ ಹೋಗಿ <coughs> ದೇವಸ್ಥಾನಕ್ಕೆ ಹೋಗಿ ಪೂಜೆ ಗೀಜೆ ಎಲ್ಲ ಮಾಡಿಕೊಂಡು ಬಂದಿದ್ದು <coughs> ಪೂಜೆ ಗೀಜೆ ಎಲ್ಲ ಮಾಡಿಕೊಂಡು ಬಂದಿದ್ದಾಗಿದೆ. ದೇವಸ್ಥಾನದ ವ್ಲಾಗ್ ಹಾಕಿಲ್ಲ ನಾನು, ಅಂದರೆ ಲಾಸ್ಟ್ ಡೇ ನಾನು ನಿಮಗೆ ಅದನ್ನು ಅಂದರೆ ಈಗಾಗಲೇ ಹಾಕಿದ್ದೀನಿ, ಸಿಹಳಿ ಉಚ್ಚಮ್ಮ ಅಂತ ಹೇಳಿ ಅಲ್ವಾ, ಅದೇ ದೇವ್ರಿಗೇನೆ ಹೋಗ್ತಾ ಇರೋದು. ಲಾಸ್ಟ್ ಡೇನಲ್ಲಿ ನಾನು ಮತ್ತೆ ನಿಮಗೆ ವ್ಲಾಗ್ ಮಾಡಿ ತೋರಿಸ್ತೀನಿ. ಪ್ರತಿದಿನ ಅದೇ ಆಗ್ತಾಯಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ನಾನು ಮಾಡಿಲ್ಲ. ನಮ್ಮ ಅತ್ತೆಯವ್ರಿಗೆ ಊಟಕ್ಕೆ ಹಾಕೊಟ್ಬಿಟ್ಟು ಬಂದಿದ್ದೀನಿ. ಅವರು ಊಟ ಮಾಡೋಷ್ಟರಲ್ಲಿ ಒಣಗಿ ಹಾಕ್ಬಿಟ್ಟು ಹೋಗೋದಾ ಅಂತ ಹೇಳಿ. ಏನಕ್ಕೆ ನಾನು ಅಂದರೆ ಅಲ್ಲಿ ನೆರಳಿಂದ ಸ್ಟಾರ್ಟ್ ಮಾಡಿದೆ ಅಂದರೆ ಗ್ಯಾರಂಟಿ ಕಲರ್ ಅಲ್ವಾ, ನನಗೆ ನಾನು ಕಾಣಿಸ್ತಾನೇ ಇರಲಿಲ್ಲ, ರೆಕಾರ್ಡ್ ಆಗ್ತಿದೆಯಾ ಇಲ್ವಾ ಅನ್ನೋ ಥರನೂ ಗೊತ್ತಾಗ್ತಾ ಇರಲಿಲ್ಲ. ಅದಕ್ಕೆ ಏನು ಮಾಡಿದೆ ಅಂದರೆ ಅಲ್ಲಿ ಹೋಗಿ ನೋಡಿ ಚೆಕ್ ಮಾಡಿಕೊಂಡು ಇವಾಗ ಬಂದಿದ್ದೀನಿ. ಬಟ್ಟೆ ಒಣಗಾಕ್ಬೇಕು, ಇವಾಗ ಒಣಗಾಕ್ಬಿಟ್ಟು ಆನಂತರದಲ್ಲಿ ನಾನು ನಿಮಗೆ ಸಿಗ್ತೀನಿ. ತಡಿ. ಎಲ್ಲ ಬಟ್ಟೆಗಳನ್ನು ಒಣಗಾಕಿ ಆಯಿತು. ಎರಡು ಎಳೆಯಲ್ಲಿ ಒಣಗಾಕಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಮನೆಗೆ ಹೋಗಿ ಶಿವ ಅಂತ ಮಲ್ಕೊಳ್ಳೋದೇ ಅಂದ್ಕೊಂಡೆ, ಅದೇ ನಲ್ಲಿ ನೀರು ಬಂದೈತೆ. ಸೊ ನೀರು ಇಟ್ಕೊಬೇಕು ಮನೆದಕ್ಕೆ.
ಆಯಿತಾ ಊಟ ಮಾಡಿ? ಹಾಂ, ಎತ್ಕೊತೀನಿ, ಬೆಳಿಕತ್ತೀನಿ. ಪಾತ್ರೆ ಬೆಳಿಕೊಂಡು ಬಂದು ನೆಕ್ಸ್ಟ್ ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಅಲ್ಲಿ ತನಕ ಟೇಕ್ ಕೇರ್, ಹಾಗೆ ಬಾಯ್. ಪಾತ್ರೆಗಳನ್ನು ಬೆಳಿಕೊಂಡು ಬಂದಿದ್ದಾಯ್ತು ಬೆಳಿಕೊಂಡು ಬಂದಿದ್ದಾಯಿತು. ಇವಾಗ ಏನು ಕೆಲಸ ಇಲ್ಲ ನನಗೆ, ಫ್ರೀ ಬರ್ಡ್. ಹಣೆ ಸ್ಟಿಕ್ಕರೇ ಕಾಣಿಸ್ತಿಲ್ಲ ಇವಾಗ. ಏನಿಲ್ಲ, ಸಂಜೆವರೆಗೂ ಸುಮ್ಮನೆ ಲೈವ್ ಸಪೋರ್ಟ್ ಅಷ್ಟೇ. ಓಕೆ, ಎಲ್ಲರಿಗೂ ಟೇಕ್ ಕೇರ್, ಬಾಯ್. ಕೆಲಸ ಮಾಡಬೇಕಾದ್ರೆ ನಾನು ವಿಡಿಯೋ ಮಾಡಿ ಹಾಡು ಮಾಡ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್. ಮನೆಯಲ್ಲಿ ನಾನು ಅನ್ನ ಸಾಂಬಾರು ಮಾಡಿ ಮನೆಯಲ್ಲಿ ನಾನು ಅನ್ನ ಸಾಂಬಾರು ಮಾಡಿಟ್ಟಿದ್ದೀನಿ. ಉಪವಾಸ ಇರೋದ್ರಿಂದ ಸ್ವಲ್ಪ ಸುಸ್ತು, ಅದಕ್ಕೆ ಅವ್ರನ್ನೇ ಹಾಕ್ಕೊಂಡು ಊಟ ಮಾಡಿ ಅಂತ ಹೇಳಿದೆ, ಕೇಳಲಿಲ್ಲ. ಹಾಕೊಟ್ಬಿಟ್ಟು ಹೆಂಗಾದ್ರೂ ಮಲ್ಕೊಂಡ್ರು. ಹಾಕೊಟ್ಬಿಟ್ಟು ಇವಾಗ ಮಲ್ಕೊಳ್ಳೋದಕ್ಕೆ ಅಂತ ಬಂದಿದ್ದೀನಿ. ಅವರಿನ್ನ ಊಟ ಮಾಡ್ತಿದ್ದಾರೆ. ಸಾಂಬಾರು ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ ಹಾಗಲಕಾಯಿ ಸಾಂಬಾರು ಮಾಡಿದ್ದೀನಿ. ಅನ್ಬೋದು ಅದದೇ ಮಾಡ್ತೀರಾ ಅಂತ ಹೇಳಿ. ಹಾಗಲಕಾಯಿ ನಾವೇ ಬೆಳೆದಿದ್ದೀವಿ, ವೇಸ್ಟ್ ಆಗಬಾರ್ದಲ್ವ? ಗಿಡದಲ್ಲಿತ್ತು, ಸೊ ಕಿತ್ಕೊಬಂದು ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಾಗೈತೆ ಸಾಂಬಾರು. ಮನೇಲಿ ಎಲ್ಲರೂ ಊಟ ಮಾಡ್ತಿದ್ದಾರೆ ಇವಾಗ ಸದ್ಯಕ್ಕೆ. ಎಲ್ಲ ನನ್ನ ಹಸ್ಬೆಂಡ್ ಊಟ ಮಾಡ್ತಿದ್ದಾರೆ, ಮತ್ತು ನಮ್ಮ ಮಾವ ಎಲ್ಲರೂ ಊಟನ ಮಾಡ್ಕೋತಾ ಇದ್ದಾರೆ. ಅವರಿಗೆ ಮಜ್ಜಿಗೆನೂ ಹಾಕ್ಕೊಡ್ಬೇಕಲ್ವಾ? ಊಟ ಆಗೈತವರು, ಅವ್ರವ್ರ ತಟ್ಟೆ ಅವ್ರವ್ರು ಹೆಚ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಶಿವ ಅಂತ ಮಲ್ಕೊಳ್ಳೋದಕ್ಕಂತ ಬಂದೆ. ಯಪ್ಪ, ನಾನು ಇವತ್ತು ಇನ್ಸ್ಟಾ ಇನ್ಸ್ಟಾ ಅಲ್ಲ ವೈಟಿನಲ್ಲಿ ಲೈವ್ನಲ್ಲಂತೂ ಒಸಿ ನಕ್ಕಾಡ್ಕೊಂಡು ಕೂತಿರ್ಲಿಲ್ಲ. ಇವತ್ತಂತೂ ಸಖತ್ ಫನ್ ಮಾಡಿದ್ದೀನಿ ನಾನು. ಚಂದ ಇತ್ತು ಇವತ್ತಿನ ಡೇ ನಂದು. ನಿಮ್ಮೆಲ್ಲರ ಡೇನು ಇವತ್ತಿಂದು ಚಂದ ಇರುತ್ತೆ ಅಂತ ಭಾವಿಸ್ತೀನಿ. ಹಾಗೆ ಇಷ್ಟೊತ್ತು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡಿದ್ರಿ, thank you thank you thank you so much. ಹೀಗೆ ಪ್ರತಿಯೊಂದು ವೀಡಿಯೋಸ್ನ ನೋಡ್ತಾ ಇರಿ, ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸ್ತಾ ಇರಿ. ನಾನು ಏನೇ ತಪ್ಪಿದ್ರೂ ಅದನ್ನು ತಿದ್ಕೊಂಡು ಆನಂತರ ತಿ ತಪ್ಪಿದರೆ ಅದನ್ನು ತಿದ್ಕೊಂಡು ಆ ತಪ್ಪು ಆಗದೇ ಇರೋ ಥರ ವೀಡಿಯೋಸ್ನ ಮಾಡಿಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.